Welcome back to my channel. ಇವತ್ತು ಬುಧವಾರ. ನಿನ್ನೆ ಗಾಡಿನ ಕಂಪ್ನಿಗೆ ಖಾಲಿ ಮಾಡಕ್ಕೆ ಹಚ್ಚಾರ. ಇನ್ನೂ ಏನೋ ಲೋಡಿಂಗ್ ಬಂದಿಲ್ಲ. ಅದು ಖಾಲಿ ಮಾಡ್ಮೇಲೆ ಮಾಡ್ತೀನಿ ಅದಾರ. ಖಾಲಿ ಮಾಡಲು ಹೋಗೊಂಬರ್ರಿ. ಹಚ್ಚಾರ ನೋಡ್ರಿ ನಿನ್ನೆ ಗಾಡಿ ಖಾಲಿ ಮಾಡೋಕೆ. ಎಲ್ಲ ಮಾಲ ಬಿದ್ದೈತಿ ಇದ್ರಾಗ. ಮತ್ತೇನಂತೀರ ಅಧ್ಯಕ್ಷರೇ? ಹಾಂ, ಎಲ್ಲ ಬೀಳ್ಸೇ ಬಿಟ್ರಲ್ರಿ, ಗೊತ್ತಾಗಲ್ಲ ನಿಮಗೆ? ನೀವೇ ಬೀಳ್ಸಿರೋನು. ಇದೊಂದು ಗಾಡಿ ಖಾಲಿ ಆತು, ಇನ್ನೂ ಒಂದು ಗಾಡಿ ಬಂದೈತಿ, ಅದನ್ನು ಖಾಲಿ ಮಾಡ್ಬೇಕಾಗತ್ತೆ. ನೋಡೋಣ, ಈಗಾರ ಲೋಡಿಂಗ್ ಮಾಡ್ತಾರೋ ಏನಿಲ್ಲ. ಎರಡನೇ ಗಾಡಿ ಖಾಲಿ ಮಾಡತ್ತಾರ ಈಗ ಅವ್ರು. ಆ ಗಾಡ್ಯಾಗ ಮಾಲ್ ಐತಿ, ಈಗ ಇನ್ನೊಂದು ಗಾಡಿ ಬರೋದ್ರಾಗ ಇದರ ಪಡ. ಎರಡು ಗಾಡಿ ಖಾಲಿ ಮಾಡಿದ್ರಿ ಈಗ. ಹಾಂ ಅಧ್ಯಕ್ಷರ?
ಸಿದ್ದು ನೋಡೋಣಂತೆ.
ಏನು? ಹಾಂ.
ಏನು ಏನು ಮಗ ಅಂತೀರಲ್ಲ ಯೂಟ್ಯೂಬ್ ಅಂತ.
ಹಾಂ. ಇನ್ನೊಂದು ಗಾಡಿ ಬರ್ಬೇಕು, ಅದ್ರಾಗ ಐತಿ ನಿಮ್ಮ ಮಾಲ್ ಹೋಗುದು.
ನಿಮ್ಮದು ನಮ್ಮದು.
ಹೋಟನ್ರ ಅಧ್ಯಕ್ಷರ? ಹಾಂ, ಸುದೀಪನಾರ ಆ ಮುತ್ಯಾಂದ.
ಬಿಜಾಪುರ.
ಬಿಜಾಪುರ, ಗುಲ್ಬರ್ಗ. ಹ್ಞೂ, ಬಾ ಮತ್ತೆ ಹೊಂಟ ನಮ್ದ ಒಂದೇ ಪಾಳಿಗೆ. ಅಚ್ಚೆ ಅಚ್ಚೆ. ಮತ್ತೆ ಹೊಂಟ ಒಂದೇ ಪಾಳಿ ನಮ್ದ ಈಗ. ಹಾಂ, ಒಂದನೇ ಪಾಳಿ ನಮ್ದು, ಎರಡನೇ ಪಾಳಿ ಇತ್ತ ಮತ್ತು ಮತ್ತೆ ಹೊಂಟ. ಗೊತ್ತೈತಿ.
ಅಮ್ಮ, ಇನ್ನೂ ಒಂದು ತಪ್ಪು ಕೊಡ ನಾವು.
ಊಟದ ಸಮಯ.
ಏ, ನಮ್ಮ ಸೊಸಿಗೆ ಬಿಸಿ.
ಮೂರನೇ ಕಡೆ ಏನ್ರ ಅಧ್ಯಕ್ಷರದು? ಹಾಂ, ಇವತ್ತು ಲೋಡ್ ಮಾಡ್ಲಿಕ್ಕಂದ್ರೆ ಐತ್ ನಿಮ್ಮದು.
ನಿನ್ನೆ ಆ ಕಂಟೈನರ್ 20 ರೂಪಾಯಿ ಹಂಗಾಟ್.
ಖಾಲಿ ಬಡ್ಡಿ.
ಚಾ ಕೂಡ ಕೊಂಟಿದ್ದಾವ ಸಂಜಿಕೆ.
ಐಡಿಯಾ ಮಾಡ್ತಾನ.
ಅತ್ತಿಗೆ ಅರಿವಿ ಚಿಂತೆ, ಅವ್ರ ಮೊಮ್ಮಗಳು ಮಿಂಡಿ ಚಿಂತೆ ಅಂತ.
ಹೌದು.
ಅದಲ್ರಿ ಅದ್ರ ಕಾಂತಾರ.
ಸೀದಾ ಸೀದಾ. ಏ, ಮತ್ತೆ ಈ ಕಡೆ ಹೊಡ್ಯಾನ ಅವ್ನು. ಹಾ, ಸೀದಾ ಕರೋ. ಮತ್ತೆ ಆ ಕಡೆ ಹೊಡಿತಾನ ಅವ್ನು.
ಮತ್ತೆ ಆಟ ಮಾಡ್ತಾನ ನೋಡಿ, ಮನೆಗೆ ಹೋಗಾನೀಗ ಅವ. ಟ್ರಾನ್ಸ್ಪೋರ್ಟ್. ಹಾಂ, ಅವನು ಬಂದ್ ಮಾಡ್ರಿ ನನ್ನ ಕಂಪ್ನಿನ. ಅದನ್ನೊಂದು ಹಾಕ್ಯಾರ ನಮ್ಮನೆ. ಏನು ಗಾಂಧಿನಿ ಗೊತ್ತಾಕತ್ತಿಲ್ಲ ನಿನಗೆ? ಹಾಂ.
ನಾಳೆ ನಮ್ದು ಒಂದನೇ ಪಾಳೆ.
ಒಂದನೇ ಪಾಳೆ ಉಳಿತೆ. ನಾವು ಪಾಪ ಹತ್ತೈತಿ ನಿಮಗೆ ಎಲ್ಲಾರ್ಗಿ. ಏನೇ ಅಧ್ಯಕ್ಷರೇ, ಪಾಪ ಹತ್ತೈತಿ ನಿಮಗೆ. ಆರಾಮ್ ಇರ್ತೈತಿ ಹಳೆ ಗಾಡ್ಯಾಗ, ಹೌದಿಲ್ಲ?
ಎಲ್ಲ ಹೊಸ ಹೊಸ ಗಾಡಿ ನಾವು.
ಓಯ್, ಬಾ, ಮನಿಗೆ ಹೋಗ. ಬಂದಾಯ್ತಿಲ್ಲ ಕಂಪನಿ ನೀಲ್ಕಮಲ್.
ನೀಲ್ಕಮಲ್ ಗಾಡಿ ಬಂದು ನಾಳೆ.
ಹಾ, ಬಾ.
ಒಂದನೇ ಪಾಳೆ. ನಂದು ಎರಡನೇ ಪಾಳೆ.
ಒಂದನೇ ಪಾಳೆ. ನಿಂದು ಎರಡನೇ ಪಾಳೆ, ನಂದು ಒಂದನೇ ಪಾಳೆ. ನಿಂದು ಎಷ್ಟನೇ ಪಾಳೆಯಪ್ಪ? ಇವ್ನು ನಾಲ್ಕನೇ ಪಾಳೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.